ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದೇ ಫಾರ್ಮುಲಾ ಇಟ್ಟುಕೊಂಡು ಓಡಾಡಿದರೆ ಮಣ್ಣು ತಿನ್ನಬೇಕಾಗುತ್ತದೆ ಅಂತ ಈಗಲಾದರೂ ಕಾಂಗ್ರೆಸ್ಸು ಅರ್ಥ ಮಾಡಿಕೊಳ್ಳಲೇಬೇಕು. ನೀವು ಗಮನಿಸ್ತಾ ಬನ್ನಿ, ಈ ಬಾರಿಯ ಜಮ್ಮು ಕಾಶ್ಮೀರ ಮತ್ತು ಹರಿಯಾಣದ ಚುನಾವಣೆಯ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಖರ್ಗೆಯಿಂದ ಹಿಡಿದು ರಾಹುಲ್ ಗಾಂಧಿಯವರೆಗೂ ಮತ್ತು ಭೂಪೇಂದ್ರ ಹೂಡಾಯಿಂದ ಹಿಡಿದು ಕುಮಾರಿ ಸೆಲ್ಜಾವರೆಗೂ ಎಲ್ಲರೂ ಮಾತನಾಡ್ತಾ ಇದ್ದದ್ದು ನರೇಂದ್ರ ಮೋದಿ ಅವರ ವಿರುದ್ಧ, ಸಂವಿಧಾನದ ಬಗ್ಗೆ ಮಾತಾಡ್ತಾ ಇದ್ದದ್ದು ಹಾಗೂ ಖಟಾಖಟ್ಗಳ ಬಗ್ಗೆ ಅವ್ರಿಗಿದ್ದಂಥ ಅತಿಯಾದ ವ್ಯಾಮೋಹ ಮತ್ತು ಆಮಿಷಗಳು, ಬಿಟ್ಟಿ ಭಾಗ್ಯದ ಕುರಿತು. ಇದಿಷ್ಟೇ ಸಾಕು ಚುನಾವಣೆಯಲ್ಲಿ ಗೆಲ್ಲಬಹುದು. ಈಗಾಗಲೇ ನಾವು ಲೋಕಸಭಾ ಚುನಾವಣೆಯಲ್ಲಿ 53ರಿಂದ 99ಕ್ಕೆ ತೆಗೆದುಕೊಂಡು ಹೋಗಿದ್ದೇವೆ, ಇದಕ್ಕಿಂತ ಒಳ್ಳೆ ಫಾರ್ಮುಲಾ ಬೇಕಾಗಿಲ್ಲ ಅನ್ನುವಂಥ ಮನಸ್ಥಿತಿಯಲ್ಲಿದ್ದರು. ಅಷ್ಟೇ ಅಲ್ಲ, ಮಲ್ಲಿಕಾರ್ಜುನ ಮುತ್ಯ ಇನ್ನೊಂದು ಹೆಜ್ಜೆ ಮುಂದೆ ಹೋಗ್ತಾರೆ. ಮುಂದೆ ಹೋಗಿ ನರೇಂದ್ರ ಮೋದಿ ಅವ್ರನ್ನ ಕೆಳಗೆ ಇಳಿಸಲಾರದೆ ನಾನು ಸಾಯೋದಿಲ್ಲ ಅಂತ ಹೇಳ್ತಾರೆ. ಹಾಗೆ ಹೇಳಿದ ಕ್ಷಣಾರ್ಧದಲ್ಲಿ ಪೋಡಿಯಮ್ಮಿಂದ ಕುಸಿದು ಬೀಳ್ತಾರೆ. ಅವರ ರಕ್ತದೊತ್ತಡ ಕಡಿಮೆ ಆಗತ್ತೆ, ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕಾಗತ್ತೆ. ಆದರೆ ದ್ವೇಷದ ರಾಜಕಾರಣವನ್ನು ಇವರು ಬಿಡೋದಿಲ್ಲ. ರಾಹುಲ್ ಗಾಂಧಿ ಅವರ ಹರಿಯಾಣದ ಭಾಷಣಗಳನ್ನು ನೋಡಿ, ಜಿಲೇಬಿ ಡಬ್ಬಿ ಹಿಡ್ಕೊಂಡು ಓಡಾಡ್ತಾರೆ. ನರೇಂದ್ರ ಮೋದಿ ಜಿಲೇಬಿಯನ್ನು ವಿದೇಶದಲ್ಲಿ ಮಾರಾಟ ಮಾಡಲಿಕ್ಕೆ ಬಿಡ್ತಾ ಇಲ್ಲ ಅಂತ ಸುಳ್ಳು ಬಿಡ್ತಾರೆ, ಪುಂಗ್ತಾರೆ. ಯಾವ ಮಟ್ಟಿಗೆ ಪುಂಗ್ತಾರೆ ಅಂದರೆ ಅಲ್ಲಿಯ ಜನ ಎದುರುಗಡೆ ಇದ್ದವರೆಲ್ಲ ಮೂರ್ಖರು, ಮೂಢರು ಅನ್ನುವ ರೀತಿಯಲ್ಲಿ ಈತ ಬಿಂಬಿಸುವ ಪ್ರಯತ್ನ ಮಾಡ್ತಾರೆ. ಹಾಗೆ ನೋಡಿದ್ರೆ ಭಾರತದ ಆಚೆ ನೀವು ಯಾವ ದೇಶಕ್ಕೆ ಹೋದರೂ, ಇಸ್ಲಾಮಿಕ್ ದೇಶದಿಂದ ಹಿಡಿದು ಎಲ್ಲ ದೇಶಗಳಲ್ಲಿ ಭಾರತೀಯ ಖಾದ್ಯ ಪದಾರ್ಥಗಳು ಭಾರತಕ್ಕಿಂತ ಉತ್ಕೃಷ್ಟ ಮಟ್ಟದಲ್ಲಿ ಅಲ್ಲಿ ದೊರೀತಾ ಇದ್ದಾವೆ. ಅವು ಸಿಹಿ ತಿನಿಸುಗಳಿರಬಹುದು, ಬೇರೆ ಆಹಾರ ಪದಾರ್ಥಗಳಿರಬಹುದು, ಎಲ್ಲವೂ ಎಲ್ಲ ದೇಶದಲ್ಲಿಯೂ ಲಭ್ಯ ಇರುವಂಥ ಸ್ಥಿತಿ ಇವತ್ತು. ಸ್ವತಃ ನಿರಂತರವಾಗಿ ವಿದೇಶಕ್ಕೆ ಪ್ರಯಾಣ ಮಾಡುವಂಥ ರಾಹುಲ್ ಗಾಂಧಿ ಇದನ್ನು ಗಮನಿಸಿದ್ದಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ಜನರಿಗೆ ಟೋಪಿ ಹಾಕುವ ನಿಟ್ಟಿನಲ್ಲಿ ಇನ್ನಿಲ್ಲದ ಹಾಗೆ ಪ್ರಯತ್ನವನ್ನು ಮಾಡ್ತಾರೆ, ಮಿಠಾಯಿ ಡಬ್ಬಿ ಹಿಡ್ಕೊಂಡು ಓಡಾಡ್ತಾರೆ. ಆದರೆ ನರೇಂದ್ರ ಮೋದಿ ಚುನಾವಣೆಗಿಂತ ಮುಂಚೆ ವಕ್ಫ್ ಆ್ಯಕ್ಟ್ನ ತಿದ್ದುಪಡಿ ಅನ್ನುವಂಥ ಒಂದೇ ಒಂದು ಬಾಣವನ್ನು ಬಿಡ್ತಾರೆ. ಆ ಬಾಣವನ್ನು ಬಿಡುವ ಮೂಲಕ ಒಂದು ಆಶಾಕಿರಣ ಹೊರಹೊಮ್ಮುವ ಹಾಗೆ ನೋಡ್ಕೋತಾರೆ ಇಡೀ ದೇಶಾದ್ಯಂತ. ವಕ್ಫ್ ಆ್ಯಕ್ಟ್ ತಿದ್ದುಪಡಿ ರಾತ್ರೋರಾತ್ರಿ ಆಗೋದಿಲ್ಲ ಅಂತ ನರೇಂದ್ರ ಮೋದಿಗೂ ಗೊತ್ತಿರುತ್ತೆ, ಅಮಿತ್ ಶಾಗೂ ಗೊತ್ತಿರುತ್ತೆ, ಕಿರಣ್ ರಿಜಿಜುಗೂ ಗೊತ್ತಿರುತ್ತೆ. ಅಷ್ಟು ಸುಲಭದ ಮಾತಲ್ಲ ಇದು ಅಂತ. ಆದರೆ ಅಂಥದ್ದೊಂದು ಕಾರ್ಡನ್ನು ಬಿಟ್ಟು ಅದಕ್ಕಾಗಿ ಚಾಲನೆ ಆಗುವ ಹಾಗೆ ನೋಡ್ಕೋತಾರೆ, ಅದರ ಸಭೆಗಳು ನಡೆಯುವ ಹಾಗೆ ನೋಡ್ಕೋತಾರೆ, ಅದು ಸುದ್ದಿ ಆಗುವ ಹಾಗೆ ನೋಡ್ಕೋತಾರೆ. ಈ ದೇಶದಲ್ಲಿ ಮುಸಲ್ಮಾನರು ಯಾವ ರೀತಿ ಅಕ್ರಮವಾಗಿ ಹಿಂದೂಗಳ ಆಸ್ತಿಗಳನ್ನು, ಸರ್ಕಾರಿ ಆಸ್ತಿಗಳನ್ನು ಅಕ್ರಮವಾಗಿ ಕಬಳಿಸ್ತಾ ಇದ್ದಾರೆ ಅನ್ನುವಂಥ ಸಂದೇಶವನ್ನು ರವಾನೆ ಮಾಡುವಲ್ಲಿ ಸಂಪೂರ್ಣವಾಗಿ ಯಶಸ್ವಿಯಾಗ್ತಾರೆ. ನಾವೇ ಕನಿಷ್ಠ ಬಂದರೂ ವಾರದಲ್ಲಿ 3ರಿಂದ 4 ವಕ್ಫ್ ಆ್ಯಕ್ಟ್ ಬಗ್ಗೆ ಸಂಬಂಧಪಟ್ಟ ಹಾಗೆ ವಿಡಿಯೋಗಳನ್ನು ಮಾಡ್ತಾ ಇದ್ದೀವಿ. ದಿಲ್ಲಿಯ ಶಾಹಿ ಈದ್ಗಾ ಮೈದಾನದ ಬಗ್ಗೆ ನಿನ್ನೆ ಇನ್ನು ಮಾತಾಡಿದ್ದೆ.
ಅಂದರೆ ಯಾವ ವಿಷಯದ ಕುರಿತು ಭಾರತದ ಹಿಂದೂಗಳಿಗೆ ಒಂದು ಕಳವಳ ಇದೆಯೋ ಆ ಕಳವಳಕ್ಕೆ ನಾವು ಸ್ಪಂದಿಸಬೇಕು ಅನ್ನುವಂಥ ಮನಸ್ಥಿತಿಗೆ ನರೇಂದ್ರ ಮೋದಿ ಅವರು ಬಂದಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗಿದೆ. ಯಾವ ನರೇಂದ್ರ ಮೋದಿ ಮುಸಲ್ಮಾನರನ್ನು ಕೂಡ ಓಲೈಸಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿದ್ದರು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ಕೊಂಡು ಓಡಾಡಿದ್ರು. ಇವ್ರು ಯಾರೂ ಸಬ್ಕಾ ಸಾಥ್ ಆಗಲಿಕ್ಕೆ ಸಿದ್ಧರಿಲ್ಲ. ಇವರಿಗೆ ಕೇವಲ ಎಲ್ಲ ರೀತಿಯದಾದಂಥ ಸವಲತ್ತುಗಳು ಬೇಕು, ಆದರೆ ನಾವು ಯಾರು ನಿಮ್ಮ ಮತ ಹಾಕೋದಿಲ್ಲ ಅಂತ ಅವರು ತೀರ್ಮಾನ ಮಾಡಿದ್ದಾರೆ ಅಂತ ಲೋಕಸಭಾ ಚುನಾವಣೆಯಲ್ಲಿ ವಾರಣಾಸಿಯಲ್ಲಿ ಹಿನ್ನಡೆ ಆಯಿತು ನರೇಂದ್ರ ಮೋದಿ ಅವರಿಗೆ, ಅವಾಗ ಖಚಿತವಾಗಿ ಹೋಯಿತು. ಹೀಗಾಗಿ ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡುವ ಮೂಲಕ ಮಂತ್ರಿಯನ್ನಾಗಿ ಮುಸಲ್ಮಾನರನ್ನು ಮಾಡುವಂಥ ನರೇಂದ್ರ ಮೋದಿಯವರ ಪರಿಪಾಠಕ್ಕೆ ಅಂತ್ಯ ಹಾಡಬೇಕಾದಂಥ ಸ್ಥಿತಿ ಬಂತು. ನರೇಂದ್ರ ಮೋದಿ ಮಾಡಿದಂಥ ಒಂದು ಗೇಮ್ ಪ್ಲಾನಿಂಗ್ ಈ ಸಲ ಲೋಕಸಭಾ ಚುನಾವಣೆಗಿಂತ ಮುಂಚೆ ಮನೋಹರ್ ಲಾಲ್ ಖಟ್ಟರ್ನನ್ನು ಕೆಳಗಿಳಿಸಿದ್ದು, ಆ ಜಾಗಕ್ಕೆ ನಾಯಬ್ ಸಿಂಗ್ ಸೈನಿಯನ್ನು ತಂದದ್ದು. ತಂದ ಮೇಲೆ ಯಶಸ್ಸು ಲಭ್ಯ ಆಗಲಿಲ್ಲ, 10ಕ್ಕೆ 5 ಸೀಟ್ ಬಂತು. ಆದರೆ ಯಾವುದು 0 ಆಗಬಹುದಿತ್ತು ಅದು 5ಕ್ಕಾದರೂ ಹೊರಟೋಯ್ತು. ಇನ್ನು ಜಾಟ್ ಮತಗಳೆಲ್ಲ ಸಂಪೂರ್ಣವಾಗಿ ಭಾರತೀಯ ಜನತಾ ಪಾರ್ಟಿಗೆ ವಿರುದ್ಧವಾಗಿ ಕೆಲಸ ಮಾಡ್ತೇವೆ ಅಂತ ಎಲ್ಲರೂ ಪರಿಭವಿಸಿದರು. ಯಾವುದೇ ಕಾರಣಕ್ಕೂ ಅವ್ರು ಮತ ಹಾಕೋದಿಲ್ಲ ಅಂತ ಅಂದ್ಕೊಂಡಿದ್ರು. ಆದರೆ ಈ ಬಾರಿಯ ಯಶಸ್ಸಿನಲ್ಲಿ ಜಾಟ್ ಮತಗಳು ಇದ್ದಾವೆ ಅನ್ನೋದನ್ನು ನಾವು ಮರಿಬಾರ್ದು. ಇದ್ದದ್ದೇ ಎರಡು ನಿರ್ಣಾಯಕವಾದಂಥ ಮತಗಳು. ಒಂದು ಹಿಂದುಳಿದ, ಅತಿ ಹಿಂದುಳಿದಂಥ ದಲಿತರ ಮತಗಳು, ಎರಡನೇದ್ದು ಜಾಟ್ ಮತಗಳು. ದಲಿತ ಮತಗಳು ಸಂಪೂರ್ಣವಾಗಿ ಭಾರತೀಯ ಜನತಾ ಪಾರ್ಟಿಗೆ ಬಂದಿದ್ದರಿಂದ 48 ಸೀಟುಗಳು ಬರಲಿಕ್ಕೆ ಸಾಧ್ಯ ಆಯಿತು. ಅಲ್ಲಿಗೆ ರಾಹುಲ್ ಗಾಂಧಿ ಹೇಳ್ತಾ ಇದ್ದಂಥ ಸಂವಿಧಾನ ಮೀಸಲಾತಿ ರದ್ದು ಮಾಡಿಬಿಡ್ತಾರೆ, ಮೀಸಲಾತಿ ಇರೋದಿಲ್ಲ ಅನ್ನುವಂಥ ಅವರ ನರೇಟಿವ್ ಏನಿದೆ ಅದು ಸಂಪೂರ್ಣವಾಗಿ ಬಲೂನು ಒಡೆದು ಹೋಗಿದೆ. ಹಾಗಾದರೆ ಮುಂದೇನು? ಮುಂದೆ ಬರ್ತಾ ಇರುವಂಥ ಚುನಾವಣೆಯಲ್ಲಿ ನರೇಂದ್ರ ಮೋದಿಯವರ ಪಾತ್ರ ಬಹಳ ಹಿರಿದಾದದ್ದು. ಅದಕ್ಕೆ ಬೇಕಾದಂಥ ಆತ್ಮವಿಶ್ವಾಸವನ್ನು ಹರಿಯಾಣದ ಫಲಿತಾಂಶ ಭಾರತೀಯ ಜನತಾ ಪಾರ್ಟಿಗೆ ನೀಡಿದೆ. ಮೊದಲನೇದಾಗಿ ಮಹಾರಾಷ್ಟ್ರದ ಚುನಾವಣೆ ಕಲಸು ಮೇಲೋಗರ, ಬೇಡವಾದಂಥ ಅಜಿತ್ ಪವಾರ್ ಜೊತೆಗೆ ಸೇರಿಕೊಂಡಿರುವುದು, ಮುಸಲ್ಮಾನರಿಗೆ 10% ಸೀಟುಗಳನ್ನು ಕೊಡ್ತೀನಿ ಅಂತ ಆತ ಹೇಳಿರುವುದು, ಜೊತೆಗೆ ನಾನು ಶರದ್ ಪವಾರ್ ಜೊತೆ ಕೆಡಿಸ್ಕೋಬೇಕಾಗಿರಲಿಲ್ಲ ಅನ್ನುವಂಥ ಅವರ ಸ್ಟೇಟ್ಮೆಂಟ್ಗಳು, ಪ್ರತ್ಯೇಕವಾಗಿ ತನ್ನನ್ನು ತಾನು ಗುರುತಿಸಿಕೊಳ್ಳುವಂಥ ಆತನ ಹಪಹಪಿ. ಈಗ ಈ ಚುನಾವಣೆಯ ಫಲಿತಾಂಶ ಬಂದ ಮೇಲೆ ಮಹಾರಾಷ್ಟ್ರದಲ್ಲಿ ಟಿಕೆಟ್ ಹಂಚಿಕೆಯ ಸಂದರ್ಭದಲ್ಲಿ ಅಜಿತ್ ಪವಾರ್ ಎನ್ನುವಂಥ ಒಬ್ಬ ಪ್ರಭೃತಿ ಲಿಸ್ಟಿನಲ್ಲೇ ಇರೋದಿಲ್ಲ. ಇದಕ್ಕಿಂದು ಇದು 100ಕ್ಕೆ 100ರಷ್ಟು ದಿಟ. ಎರಡನೇದ್ದು ಅರವಿಂದ್ ಕೇಜ್ರಿವಾಲ್ ಮತ್ತು ದಿಲ್ಲಿಯ ಚುನಾವಣೆ. ದಿಲ್ಲಿಯ ಚುನಾವಣೆಯಲ್ಲಿ ಈಗಾಗಲೇ ಅರವಿಂದ್ ಕೇಜ್ರಿವಾಲ್ ಅವರ ಜನಪ್ರಿಯತೆ ಯಾವ ರೀತಿ ಕುಸಿದು ಹೋಗಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಯಾವ ವ್ಯಕ್ತಿ 9.5 ವರ್ಷ ಕೆಲಸ ಮಾಡಲಿಲ್ವೋ ಅವರು ನಿನ್ನೆ ಅತಿಶಿ ಮರ್ಲೆನಾಗೆ ಹೇಳಿ ಟೆಂಡರ್ಗೆ ಕಾಲ್ಫಾರ್ಮ್ ಮಾಡಿದ್ದಾರೆ. ಬರುವಂಥ 4 ತಿಂಗಳಲ್ಲಿ ಚುನಾವಣೆ ಇದೆ, ಅಷ್ಟರಲ್ಲಿ ಟೆಂಡರ್ ಕಾಲ್ಫಾರ್ಮ್ ಮಾಡಿ ರಸ್ತೆಗಳನ್ನು ಸರಿ ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದನ್ನು ತುಂಬ ಚೆನ್ನಾಗಿ ಬಳಸ್ಕೋತಾ ಇರೋದೇ ಅದು ಭಾರತೀಯ ಜನತಾ ಪಾರ್ಟಿ. ಭಾರತೀಯ ಜನತಾ ಪಾರ್ಟಿ ಒಂದೊಂದು ತಪ್ಪುಗಳನ್ನು, ಆದ್ಮಿ ಪಕ್ಷದ ಒಂದೊಂದು ತಪ್ಪುಗಳನ್ನು ಎತ್ತಿ ಹಿಡಿಯುವುದರಲ್ಲಿ ನಿಸ್ಸೀಮರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆಮ್ ಆದ್ಮಿ ಪಕ್ಷ ಒಂದು ಪ್ರೆಸ್ ಮೀಟ್ ಮಾಡಿದರೆ ಭಾರತೀಯ ಜನತಾ ಪಾರ್ಟಿ 2 ಪ್ರೆಸ್ ಮೀಟ್ಗಳನ್ನು ಇಲ್ಲಿ ಮಾಡ್ತಾ ಇದೆ.
ಆಮ್ ಆದ್ಮಿ ಪಕ್ಷ ಈ ಬಾರಿ ಎಲ್ಲೆಲ್ಲಿ ತಪ್ಪುಗಳನ್ನು ಮಾಡ್ತಾ ಇದ್ದೋ ದಿಲ್ಲಿಯಲ್ಲಿರುವಂಥ ಭಾರತೀಯ ಜನತಾ ಪಾರ್ಟಿ ಹುಡುಕಿ ಹುಡುಕಿ ಅದರ ಕುರಿತು ಮಾಹಿತಿಯನ್ನು ಕೊಡುವಂಥ ಕೆಲಸಗಳನ್ನು ಮಾಡ್ತಾ ಇದೆ. ಉದಾಹರಣೆಗೆ ಅರವಿಂದ್ ಕೇಜ್ರಿವಾಲ್ ಅವರು ಶೀಶ್ ಮಹಲನ್ನು ಖಾಲಿ ಮಾಡಿದ್ದೀನಿ ಅಂತ ನಾಟಕ ಮಾಡಿ ತದನಂತರ ಅದರ ಬೀಗವನ್ನು ಸುನೀತಾ ಕೇಜ್ರಿವಾಲ್ ಇಟ್ಕೊಂಡು ವಾಪಸ್ ಹೋಗಿರೋದು. ಇದು ಭಾರತೀಯ ಜನತಾ ಪಾರ್ಟಿ ಪತ್ರಿಕಾಗೋಷ್ಠಿ ಮಾಡುವ ಮೂಲಕ ಈತನ ನಾಟಕವನ್ನು, ಈತನ ಸುಳ್ಳನ್ನು ಬಯಲುಗೊಳಿಸ್ತಾ ಹೋಗುತ್ತೆ. ಈತ ಟೆಂಡರ್ ಕರೆದಿದ್ದನ್ನು ಬಯಲುಗೊಳಿಸುವ ಕೆಲಸ ಮಾಡುತ್ತೆ. ಈಗ ಆಮ್ ಆದ್ಮಿ ಪಕ್ಷಕ್ಕಿರುವಂಥ ಒಂದೇ ಒಂದು ಅನಿವಾರ್ಯತೆ ಏನಂದರೆ ಕಾಂಗ್ರೆಸ್ ಜೊತೆ ಮೈತ್ರಿಯನ್ನು ಮಾಡ್ಕೋಬೇಕು. ಮೈತ್ರಿ ಮಾಡ್ಕೊಳ್ಳಿಕ್ಕೆ ಕಾಂಗ್ರೆಸ್ ಈಗ ಅಪ್ಪರ್ ಹ್ಯಾಂಡ್ನಲ್ಲಿಲ್ಲ, ಪಾರಮ್ಯವನ್ನು ಮೆರಿತಾ ಇಲ್ಲ. ಏಕೆಂದರೆ ಹರಿಯಾಣದಲ್ಲಿ ಸೋಲನ್ನು ಕಂಡಿದೆ. ಇವರಿಬ್ಬರ ಮಧ್ಯೆ ಆಗುವಂಥ ಒಡಂಬಡಿಕೆ ಏನಿದೆ ಅದು ಭಾರತೀಯ ಜನತಾ ಪಾರ್ಟಿಗೆ ಅನುಕೂಲ ಆಗದೇ ಇರೋದಿಲ್ಲ ಅಂತ ಇವರು ಪರಿಭಾವಿಸಿದ್ದಾರೆ. ಎರಡನೇದಾಗಿ ಮುಂದೆ ಹೋದರೆ ನಿಮಗೆ ಮಹಾರಾಷ್ಟ್ರದಲ್ಲಿ ಉದ್ಧವ್ ಠಾಕರೆಗೆ ಹಿಂದೂ ಮತಗಳನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಏಕೆಂದರೆ ಆತ ವಕ್ಫ್ ಬೋರ್ಡ್ ಪರವಾಗಿ ನಿರಂತರವಾಗಿ ಮಾತಾಡ್ತಾ ಇದ್ದಾರೆ, ವಕ್ಫ್ ಆ್ಯಕ್ಟ್ ಕುರಿತಾಗಿ ಅದರ ಪರವಾಗಿ ಮಾತಾಡ್ತಾ ಇದ್ದಾರೆ, ಸ್ವತಃ ತನ್ನ ತಂದೆಯ ಪರವಾಗಿ ಮಾತಾಡ್ತಾ ಇದ್ದಾರೆ. ಹೀಗಾಗಿ ಎದುರುಗಡೆ ಇರುವಂಥ ಏಕನಾಥ ಶಿಂದೆ ಮತ್ತೆ ಪಾರಮ್ಯವನ್ನು ಈ ಬಾರಿಯ ಚುನಾವಣೆಯಲ್ಲಿ ಮೆರೀತಾರೆ. ಅದು ಭಾರತೀಯ ಜನತಾ ಪಾರ್ಟಿಗೆ ಮಿತ್ರ ಪಕ್ಷವಾಗಿ ಸಹಾಯ ಮಾಡಲಿದೆ. ಅಜಿತ್ ಪವಾರ್ ಅನಿವಾರ್ಯವಾಗಿ ಪಕ್ಷದಿಂದ ಮೈತ್ರಿಯಿಂದ ಹೊರ ಹೋಗುವ ಹಾಗೆ ನೋಡಿಕೊಳ್ಳುವುದರಲ್ಲಿ ದೇವೇಂದ್ರ ಫಡ್ನವೀಸ್ಗಿಂತ ಬುದ್ಧಿವಂತರು ಯಾರೂ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಹೀಗಾಗಿ ಬರುವಂಥ ಚುನಾವಣೆ ಇದೆಯಲ್ಲ, ಮಹಾರಾಷ್ಟ್ರ ಮತ್ತು ದಿಲ್ಲಿ ಎರಡೂ ಚುನಾವಣೆಗಳು ನರೇಂದ್ರ ಮೋದಿಯವರ ಹೆಸರ ಮೇಲೆ ನಡೀತವೆ. ಅಮಿತ್ ಶಾ ಅವರ ಚಾಣಕ್ಯ ನಡೆಯ ಮೇರೆಗೆ ಈ ಬಾರಿಯ ಲೆಕ್ಕಾಚಾರ ಹಾಕಲಾಗತ್ತೆ. ಎರಡೂ ಚುನಾವಣೆಗಳು ಭಾರತೀಯ ಜನತಾ ಪಾರ್ಟಿಗೆ ಅನುಕೂಲಕರವಾಗಿ ಪರಿಣಮಿಸಿದರೆ ಅಚ್ಚರಿ ಪಡಬೇಕಾದಂಥ ಸಂದರ್ಭ ಇಲ್ಲ ಅಂತ ನನಗನ್ಸುತ್ತೆ. ತಮಗೆ ಅನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.